ಹಾಡನ್ನು ಹಾಡೋಣ.
Praise the Lord. Hallelujah.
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 Hallelujah. Praise the Lord.
Hallelujah. Praise the Lord.
Thank you, Jesus.
Thank you, Jesus.
Praise you, Jesus.
Praise you, Jesus.
Hallelujah.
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 ಎಂದು ಆನಂದ ನಮ್ಮ ಯೇಸು ನೀಡುವ. ಯಾರು ನೀಡ್ತಾರೆ? ಯೇಸು. ಯಾರು ನೀಡ್ತಾರೆ? ಯೇಸು. ಯೇಸು. ಯಾರು ನೀಡ್ತಾರೆ ಆನಂದ? ಯೇಸು. ಯಾರು ನೀಡ್ತಾರೆ ಆನಂದ? ಯೇಸುವೇ. ಕರಗಳು ತಟ್ಟುವ ಜೋರಾಗಿ. ಯೇಸು. ಯೇಸುವಲ್ಲಿ ಬಂದಾಗ ಮಾತ್ರ ಆನಂದ, ಸಂತೋಷ, ಆರೋಗ್ಯ, ಭಾಗ್ಯ. Praise the Lord.
Praise the Lord.
Hallelujah.
Hallelujah.
Hallelujah. ಯೇಸುವೇ, ಯೇಸುವೇ.
ಯೇಸುವೇ.
ಹಾಲೆಲೂಯಾ.
ಹಾಲೆಲೂಯಾ.
ನಿಮ್ಮಲ್ಲಿ ಆನಂದ ಉಂಟು ಯೇಸುವೇ.
ನಿಮ್ಮಲ್ಲಿ ಆನಂದ ಉಂಟು ಯೇಸುವೇ.
Praise the Lord.
Praise the Lord.
Hallelujah.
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 ಈ ಮಧ್ಯಾಹ್ನ ಸಮಯದಲ್ಲಿ ನಾವು ದೇವರನ್ನು ಹೆಚ್ಚಾಗಿ, ನಮಗೆ ಶಕ್ತಿ ಎಷ್ಟು ಆಗುತ್ತೋ ಅಷ್ಟು ನಾವು ದೇವರನ್ನು ಸ್ತುತಿಸಲು, ಮಹಿಮೆ ಪಡಿಸಲು ಈ ಮಧ್ಯಾಹ್ನ ಆರಾಧನೆಯಲ್ಲಿ, ಈ ಸಮಯದಲ್ಲಿ ದೇವರನ್ನು, ನಮ್ಮನ್ನೇ ದೇವರಿಗೆ ಸಮರ್ಪಿಸುತ್ತಾ, ಉಚ್ಚ ಸ್ವರದಿಂದ ಕರಗಳನ್ನು ತಟ್ಟುತ್ತಾ ದೇವರನ್ನು ಮಹಿಮೆ ಪಡಿಸುವ. Praise the Lord.
Praise the Lord.
ಜೋರಾಗಿ ಕರಗಳು ತಟ್ಟುವ, ಜೋರಾಗಿ. ಎಂದು ಆನಂದ ನಮ್ಮ ಯೇಸು ನೀಡುವ. ಎಲ್ಲರೂ ಹೇಳುವ.
ಎಂದು ಆನಂದ ನನ್ನೇಸು ನೀಡುವ.
ಸ್ತುತಿಸುವೆ, ಸ್ತುತಿಸುವೆ, ಸ್ತುತಿಸುತ್ತಲೇ ಇರುವೆ.
ಜೊತೆ ಸೇರಿ ಹಾಡೋಣ. ಸ್ತುತಿಸುವೆ, ಸ್ತುತಿಸುವೆ, ಸ್ತುತಿಸುತ್ತಲೇ ಇರುವೆ.
ಸ್ತುತಿಸು, ಸ್ತುತಿಸುತ್ತಲೇ ಇರುವೆ. ಹಾಲೆಲೂಯಾ, ಆನಂದವೇ. ಹಾಲೆಲೂಯಾ, ಆನಂದವೇ.
ಹಾಲೆಲೂಯಾ ಆನಂದವೇ.
ಹೇಳುವ. ಹಾಲೆಲೂಯಾ, ಆನಂದವೇ.
ಹಾಲೆಲೂಯಾ ಆನಂದವೇ.
ಹಾಲೆಲೂಯಾ, ಆನಂದವೇ.
ಹಾಲೆಲೂಯಾ ಆನಂದವೇ.
ಕರಗಳು ತಟ್ಟುವ ಜೋರಾಗಿ.
ಎಂದು ಆನಂದ ನನ್ನೇಸು ನೀಡುವ. ಹೇಳುವ.
ಎಂದು ಆನಂದ
ನನ್ನೇಸು ನೀಡುವ. ಹೇಳುವ. ಎಂದು ಆನಂದ ನನ್ನೇಸು ನೀಡುವ. ಸ್ತುತಿಸುವೆ, ಸ್ತುತಿಸುವೆ, ಸ್ತುತಿಸುತ್ತಲೇ ಇರುವೆ.
ಸ್ತುತಿಸುವೆ, ಸ್ತುತಿಸುವೆ,
ಸ್ತುತಿಸುತ್ತಲೇ ಇರುವೆ. ಸ್ತುತಿಸುವೆ, ಸ್ತುತಿಸುತ್ತಲೇ ಇರುವೆ.
ಸ್ತುತಿಸುವೆ, ಸ್ತುತಿಸುವೆ, ಇರುವೆ.
ಸ್ತುತಿಸುತ್ತಲೇ ಅಲ್ಲೆಲೂಯಾ ಆನಂದವೇ, ಅಲ್ಲೆಲೂಯಾ ಆನಂದವೇ, ಅಲ್ಲೆಲೂಯಾ ಆನಂದವೇ, ಅಲ್ಲೆಲೂಯಾ ಆನಂದವೇ. ಸ್ತುತಿಸುವೆ, ಸ್ತುತಿಸುವೆ, ಸ್ತುತಿಸುತ್ತಲೇ ಇರುವೆ. ಸ್ತುತಿಸುವೆ, ಸ್ತುತಿಸುವೆ, ಸ್ತುತಿಸುತ್ತಲೇ ಇರುವೆ. ಕರಗಳ ತಟ್ಟ ಜೋರಾಗಿ ಶಬ್ದದಿಂದ.
ಉನ್ನತನ ಮರೆಯಲ್ಲಿ, ಶಕ್ತನ ನೆರಳಲ್ಲಿ ಎಂದೂ ಇರುವೆನು. ಕರ್ತನ ನೋಡಿ ಆಶ್ರಯ ಬಂಡೆ ಎಂದೇ ಕರುವೆನು. ಯೇಸುವನ್ನು ನೋಡುತ್ತಾ, ಯೇಸುವೇ, ನೀನೇ ನನ್ನ ಆಶ್ರಯ, ನನ್ನ ಬಂಡೆ ಯೇಸುವೇ ಎಂಬುದಾಗಿ ಯೇಸುವನ್ನೇ ಆಶ್ರಯಿಸಿ ಈ ಸಾಲುಗಳನ್ನು ಹಾಡುವಾಗ ವಿಶ್ವಾಸದೊಂದಿಗೆ ಕೂಗಿ ಕರೆಯೋಣ.
ಜೋರಾಗಿ ಚಪ್ಪಾಳೆ ತಟ್ಟುವ. ಒಂದು ರೌಂಡ್ ತಿರ್ಗ, ಒಂದು ರೌಂಡ್, ಒಂದು ರೌಂಡ್. ಉನ್ನತನ ಮರೆಯಲ್ಲಿ, ಶಕ್ತನ ನೆರಳಲ್ಲಿ ಎಂದು ಇರುವನು.
ಉನ್ನತನ ಮರೆಯಲ್ಲಿ, ಶಕ್ತನ ನೆರಳಲ್ಲಿ ಎಂದು ಇರುವೆನು.
ಉನ್ನತನ ಮರೆಯಲ್ಲಿ, ಶಕ್ತನ ನೆರಳ ಎಂದು ಇರುವನು.
ಉನ್ನತನ ನೋಡಿ
ಆಶ್ರಯ ಬಂಡೆ ಎಂದೇ ಕರೆವೆನು. ಕರ್ತನ ನೋಡಿ ಆಶ್ರಯ ಬಂಡೆ ಎಂದೇ ಕರೆವೆನು. ಅಲ್ಲೆಲೂಯಾ ಆನಂದವೇ, ಆನಂದವೇ. ಎಲ್ಲರೂ ಹೇಳುವ, ಹಲ್ಲೆಲೂಯಾ ಆನಂದವೇ, ಹಲ್ಲೆಲೂಯಾ
ಆನಂದವೇ.
ಸ್ತುತಿಸುವೆ, ಸ್ತುತಿಸುವೆ, ಸ್ತುತಿಸುತ್ತಲೇ ಇರುವೆ. ಸ್ತುತಿಸುವೆ, ಸ್ತುತಿಸುವೆ, ಸ್ತುತಿಸುತ್ತಲೇ ಇರುವೆ. ಮೇಲೆ ಕರಗಳ ಒಂದು ರೌಂಡ್ ತಿರುಗುವ. ಎಲ್ಲರೂ ಒಂದು ರೌಂಡ್, ಇನ್ನೊಂದು ರೌಂಡ್.
ರೆಕ್ಕೆಯಂತೆ ನನ್ನನ್ನು ಹೊದಿಸಿ ಕಾದು ನಡೆಸುವ ನನ್ನ ಯೇಸು, ಆತನ ವಾಕ್ಯ ಆತ್ಮನ ಆಯುಧದೊಂದಿಗೆ, ಯೇಸುವೇ ನಿನ್ನ ವಾಕ್ಯವು ನನಗೆ ಖಡ್ಗವಾಗಿದೆ ಎಂಬುದಾಗಿ, ಯೇಸುವೆ ನಾನು ನಿನ್ನಲ್ಲೇ ಆನಂದಿಸುವೆನು ಎಂಬುದಾಗಿ, ಯೇಸುವಿನ ರೆಕ್ಕೆಗಳ ಅಡಿಯಲ್ಲಿ ನಾವು ವಾಸಿಸುತ್ತಾ ಸಂತೋಷದಿಂದ ಈ ಸಾಲುಗಳನ್ನು ಹಾಡೋಣ.
ಮೇಲೆ ಮೇಲೆ. ರೆಕ್ಕೆಯ ಹೊದಿಸಿ ನನ್ನನ್ನು ಕಾದು ಕಾದು ನಡೆಸುವ, ರೆಕ್ಕೆಯಿಂದ ನನ್ನನ್ನು ಹೊದಿಸಿ ಕಾದು ನಡೆಸುವ, ಆತನ ವಚನ ಆತನ ಆಯುಧ ನಮಗೆ ಧೈರ್ಯವು. ಯೇಸುವೇ,
ಆತನ ವಚನ
ಆತನ ಆಯುಧ ನಮಗೆ ಧೈರ್ಯವು. ಹಲ್ಲೆಲೂಯಾ ಆನಂದವೇ, ಹಲ್ಲೆಲೂಯಾ ಆನಂದವೇ,
ಹಲ್ಲೆಲೂಯಾ ಆನಂದವೇ,
ಹಲ್ಲೆಲೂಯಾ ಆನಂದವೇ. ಸ್ತುತಿಸುವೆ, ಸ್ತುತಿಸುವೆ, ಸ್ತುತಿಸುತ್ತಲೇ ಇರುವೆ. ಸ್ತುತಿಸುವೆ, ಸ್ತುತಿಸುವೆ, ಸ್ತುತಿಸುತ್ತಲೇ ಇರುವೆ. ಹಲ್ಲೆಲೂಯಾ
ಆನಂದವೇ,
ಹಲ್ಲೆಲೂಯಾ ಆನಂದವೇ, ಹಲ್ಲೆಲೂಯಾ ಆನಂದವೇ, ಹಲ್ಲೆಲೂಯಾ
ಆನಂದವೇ.
ಸ್ತುತಿಸುವೆ, ಸ್ತುತಿಸುವೆ, ಸ್ತುತಿಸುತ್ತಲೇ ಇರುವೆ. ಸ್ತುತಿಸುವೆ, ಸ್ತುತಿಸುವೆ, ಸ್ತುತಿಸುತ್ತಲೇ ಇರುವೆ.
ಮಾರ್ಗದಲ್ಲೆಲ್ಲ ನಮ್ಮನ್ನು ಕಾಯಲು ದೇವದೂತರನ್ನು ಕಳುಹಿಸಿ ಸಂರಕ್ಷಿಸುತ್ತಿರುವ ನಮ್ಮ ಯೇಸು, ನಮ್ಮ ಕಾಲು ಕಲ್ಲಿಗೆ ತಗಲದ ಹಾಗೆ ಕಾಪಾಡಿ ಕಣ್ಣಿನ ಗುಡ್ಡೆಯಂತೆ ಕಾಪಾಡುವ ನಮ್ಮ ಯೇಸು, ನಮ್ಮ ಪ್ರೀತಿಯ ಯೇಸುವಿಗೆ, ಪ್ರೀತಿಯಿಂದ ಯೇಸುವಿಗೆ ಹೇಳೋಣ, ಯೇಸುವೆ ನಮ್ಮನ್ನು ರಕ್ಷಿಸಿದ್ದಕ್ಕಾಗಿ ನಿನಗೆ ಕೃತಜ್ಞತೆ ಯೇಸುವೆ. ಕೃತಜ್ಞತೆ ಮನೋಭಾವದಿಂದ ನಾವು ಹಾಡೋಣ ಈ ಸಾಲುಗಳನ್ನು.
ಮಾರ್ಗದಲ್ಲೆಲ್ಲ ನನ್ನನ್ನು ಕಾಯಲು ದೂತರು ನನಗುಂಟು.
ಮಾರ್ಗದಲ್ಲೆಲ್ಲ ನನ್ನ ಕಾಯಲು
ದೂತರು ನನಗುಂಟು. ಕಾಲು ಕಲ್ಲಿಗೆ ತಗಲದ ಹಾಗೆ ಕರದಲ್ಲಿ ಹಿಡಿವರು.
ಕಾಲು ಕಲ್ಲಿಗೆ ತಗಲದ ಹಾಗೆ ಕರದಲ್ಲಿ ಹಿಡಿವರು.
ಹಲ್ಲೆಲೂಯಾ ಆನಂದವೇ,
ಹಲ್ಲೆಲೂಯಾ ಆನಂದವೇ, ಹಲ್ಲೆಲೂಯಾ ಆನಂದವೇ, ಹಲ್ಲೆಲೂಯಾ ಆನಂದವೇ. ಸ್ತುತಿಸುವೆ, ಸ್ತುತಿಸುವೆ, ಸ್ತುತಿಸುತ್ತಲೇ ಇರುವೆ. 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 ಸ್ತುತಿಸುವೆ ಆನಂದವೇ, ಹಲ್ಲೆಲೂಯಾ ಆನಂದವೇ, ಹಲ್ಲೆಲೂಯಾ ಆನಂದವೇ, ಹಲ್ಲೆಲೂಯಾ ಆನಂದವೇ.
ಸ್ತುತಿಸುವೆ, ಸ್ತುತಿಸುವೆ, ಸ್ತುತಿಸುತ್ತಲೇ ಇರುವೆ.
ಸ್ತುತಿಸುವೆ, ಸ್ತುತಿಸುವೆ, ಸ್ತುತಿಸುತ್ತಲೇ ಇರುವೆ.
Hallelujah, hallelujah, hallelujah,
hallelujah.
ಯೇಸುವೇ, ಯೇಸುವೇ, Hallelujah.
ಯೇಸುವೇ. ಆರಾಧಕರ ಶಿರರೋ
Praise you, Jesus. Thank you, Jesus. Hallelujah, hallelujah. ಯೇಸುವೇ. Hallelujah, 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 hallelujah. Hallelujah, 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 hallelujah. ಜೋರಾಗಿ, ಜೋರಾಗಿ ಸ್ತುತಿ ಮಾಡುವ. Hallelujah, hallelujah, hallelujah.
Hallelujah. Hallelujah.
Praise the Lord.
Praise the Lord.
Hallelujah. Hallelujah. Thank you, Jesus. Praise you, Jesus. Hallelujah. ಜೋರಾಗಿ hallelujah. Jesus power. Jesus power. Jesus power. Super. ಗಟ್ಟಿಯಾಗಿ super. Jesus power. Jesus power. ಸೈತಾನ್ power zero.
Zero, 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 zero. ಸೈತಾನ್ power zero power, ಸೈತಾನ್ power zero power. ಎಲ್ಲರೂ ಹೇಳಿ. ಊಟ ಮಾಡಿದಿರಾ? ನಿಮ್ಮದು ವಾಯ್ಸ್ ಕೇಳಿದ್ರೆ ಊಟನೇ ಮಾಡಿಲ್ಲ ಅನಿಸ್ತದೆ. Praise the Lord. Hallelujah.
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 Jesus power, Jesus power, Jesus power, Jesus power, Jesus power. Super, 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 super power. Super, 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 super power. ಹೇಳಿ.
Super, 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 super power. Super, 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 super.
Super, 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 super power. Super, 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 super power. ಹೇಳಿ. Praise the Lord.
Praise the Lord.
Hallelujah.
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 Hallelujah ಅಂದ್ರೆ ಏನು? ಅಲ್ಲೆಲೂಯ ಅಂತ ಹೇಳಿದ್ರೆ ನೀವು ಮೊಬೈಲಿಗೆ ಚಾರ್ಜ್, ನೀವು ಫೋನಿಗೆ ಹೇಗೆ ಚಾರ್ಜ್ ಇಡ್ತೀರ? ಚಾರ್ಜ್ ಇಡ್ತೀರಲ್ಲ, ಅದು ಚಾರ್ಜ್ ಏರ್ತಾನೆ ಇರುತ್ತೆ. ನೀವು ಅಲ್ಲೆಲೂಯ ಅಂತ ಹೇಳಿದಾಗ ನಿಮ್ಮ ಬಾಡಿಗೆ ಚಾರ್ಜರ್ ಇರುತ್ತೆ. Praise Lord. Hallelujah. ಪ್ರತಿದಿನ ನೀವು ದೇವರಿಗೆ ಸ್ತುತಿ ಮಾಡುವಾಗ, ಅಲ್ಲೆಲೂಯ ಸ್ತುತಿ ಹೇಳುವಾಗ ನಿಮ್ಮ ಬಾಡಿಗೆ ಏನಾಗುತ್ತೆ? ಪವರ್. ಯಾರ ಪವರ್? Jesus power. ಯಾರ power? Jesus power. Jesus power ಬೇಕಾದ್ರೆ ದಿನಾಲು ನೀವೇನ್ ಮಾಡ್ಬೇಕು? ಸ್ತುತಿ ಮಾಡ್ಬೇಕು. Hallelujah, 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 hallelujah. ನಾನು ಅಲ್ಲೆಲೂಯ ಅಂದಂಗಲ ನನಗೆ ಪವರ್ ಇರ್ತಾ ಇದೆ. Praise the Lord. Hallelujah. Praise the Lord. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ. ಹಾಲೆಲೂಯಾ.
ಹಾಲೆಲೂಯಾ. ಇನ್ನೊಂದು ಸಲ ಈ ಗೀತೆಯನ್ನು ಗಟ್ಟಿಯಾಗಿ ಚಪ್ಪಾಳೆ ತಟ್ಟುತ್ತಾ, ದೇವರೇ ನಿನ್ನಿಂದ ನನಗೆ ಆನಂದ, ನೀನೇ ನನಗೆಲ್ಲ, ನೀನೇ ನನಗೆ ಸರ್ವಸ್ವ. ಈ ಜಗತ್ತಿನಲ್ಲಿ ನಿನ್ನನ್ನು ಬಿಟ್ಟರೆ ಬೇರೆ ಯಾರು ಇಲ್ಲ. Praise the Lord. Hallelujah, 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 hallelujah. ಕರಗಳದವರು ಜೋರಾಗಿ ಒಂದು ರೌಂಡ್ ತಿರುಗುವ. ಎಲ್ಲರೂ ಎಲ್ಲರೂ ಒಂದು ರೌಂಡ್. ಎಂದು ಆನಂದ ನಮ್ಮ ಯೇಸು ನೀಡುವ, ಎಂದು ಆನಂದ ನಮ್ಮ ಯೇಸು ನೀಡುವ. ಸ್ತುತಿಸುವೆ, ಸ್ತುತಿಸುವೆ, ಸ್ತುತಿಸುತ್ತಲೇ ಇರುವೆ, ಸ್ತುತಿಸುವೆ, ಸ್ತುತಿಸುತ್ತಲೇ ಇರುವೆ. ಹಾಲೆಲೂಯಾ ಆನಂದವೇ, ಹಾಲೆಲೂಯಾ ಆನಂದವೇ, ಹಾಲೆಲೂಯಾ ಆನಂದವೇ, ಹಾಲೆಲೂಯಾ ಆನಂದವೇ. Hallelujah, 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 hallelujah. ಜೋರಾಗಿ ಸ್ತುತಿ ಮಾಡುವ. Hallelujah.
Hallelujah, hallelujah.
ಯೇಸುವೇ, ಯೇಸುವೇ.
Praise the Lord. ಕುಳಿತವರೆಲ್ಲರೂ ಎದ್ದು ನಿಲ್ಲಿ. ಧರ್ಮಾಧ್ಯಕ್ಷರು ತರಗತಿಯನ್ನು ತೆಗೆದುಕೊಳ್ಳಲು ಬಂದಿದ್ದಾರೆ. ಶ್ರೀ ಯೇಸು ನಾಮದಲ್ಲಿ ಗಟ್ಟಿಯಾಗಿ ಕೈಗಳನ್ನು ತಟ್ಟಿ ಅವರನ್ನು ಸ್ವಾಗತಿಸೋಣ. ಗಟ್ಟಿಯಾಗಿ, ಇನ್ನೂ ಗಟ್ಟಿಯಾಗಿ.
ಎಲ್ಲರೂ ಎದ್ದು ನಿಂತುಕೊಳ್ಳುವ. ಕೂತಿರೋರು ದಯಮಾಡಿ ಎಲ್ಲರೂ ಎದ್ದು ನಿಂತುಕೊಳ್ಳಿ. ನಮ್ಮ ಬಲಗೈಯನ್ನು ನಮ್ಮ.